ಯಾರಿಗೆ ತಾನೇ ತಾನು ಸುಂದರವಾಗಿ ಕಾಣಬೇಕು ಅಂತ ಆಸೆ ಇರಲ್ಲ? ಲಾಂಗ್ ಹೇರ್ ಅಥವಾ ತಿಕ್ಕಾಗಿರುವಂತಹ ಹೇರ್ ಯಾರಿಗೆ ಬೇಡ? ತಾನು ಸುಂದರವಾಗಿ ಕಾಣಬೇಕು, ನ್ಯಾಚುರಲ್ ಲುಕ್ಕಲ್ಲಿ ಅದು ಕೂಡ ನಾನು ಅಟ್ರಾಕ್ಷನ್ ಆಗಿ ಕಾಣಬೇಕು ಅಂತ ಎಲ್ಲ ಹುಡುಗಿಯರು ಬಯಸ್ತಾರೆ. ಹಾಗೆಯೇ ನಮ್ಮ ಗಂಡು ಮಕ್ಕಳು ಕೂಡ ಬಯಸ್ತಾರೆ, ತಮ್ಮ ಮುಖದಲ್ಲಿ ಯಾವುದೇ ಒಂದು ಡಾರ್ಕ್ ಪ್ಯಾಚಸ್ ಇರಬಾರ್ದು, ಅಥವಾ ಕೆಲವು ಸಲ ಬಾಯ್ಸ್ಗೂ ಪಿಂಪಲ್ಸ್ ಆಗುತ್ತೆ, ಮತ್ತು ಸ್ಕಿನ್ನಲ್ಲಿ ರ್ಯಾಷಸ್ ಆಗುತ್ತೆ. ಕೆಲವೊಂದು ಸಲ ಇವನ್ ಟೋನ್ ಸ್ಕಿನ್ ಟೋನ್ ಇರಲ್ಲ. ಇವನ್ ಇದು ಹುಡುಗಿಯರಿಗೆ ಮತ್ತು ಹುಡುಗರಿಗೂ ಅಂದರೆ ಮುಖ ಸ್ವಲ್ಪ ವೈಟ್ ಆಗಿ ಕಾಣುತ್ತೆ, ಬಟ್ ಕೈ ಕಾಲು ಇರ್ಬೋದು, ಸೊ ಅದು ಸ್ವಲ್ಪ ಡಾರ್ಕ್ ಆಗಿ ಕಪ್ಪಾದ ಥರ ಕಾಣಿಸುತ್ತೆ. ಮತ್ತು ಮುಖದಲ್ಲಿ ಅಲ್ಲಲ್ಲಿ ಸಣ್ಣ ಸಣ್ಣ ಗುಳ್ಳೆಗಳು, ಕೆಲವೊಮ್ಮೆ ದೊಡ್ಡ ಗುಳ್ಳೆಗಳು ಹಣೆಯಲ್ಲಿ ಇರ್ಬೋದು, ಅಥವಾ ಡಾರ್ಕ್ ಸರ್ಕಲ್, ಇದು ಹುಡುಗಿಯರಿಗೂ ಇರುತ್ತೆ, ಹುಡುಗರಿಗೂ ಇರುತ್ತೆ. ಸೊ ಇಲ್ಲಿ ಏನೇ ಒಂದು ಏಜ್ ಇರಲ್ಲ, ಅಂದರೆ ಆಟೋಮೆಟಿಕ್ ಈಗ ಚಿಕ್ಕ ಏಜಿನಲ್ಲಿ ಕೂಡ ಡಾರ್ಕ್ ಸರ್ಕಲ್ ಬರುತ್ತೆ. ಹಾಗೆಯೇ ಫೈನ್ ಲೈನ್ಸ್ ಕೂಡ ಬರುತ್ತೆ. ಮುಂಚೆಲ್ಲ ಏಜ್ ಆದವರಿಗೆ ಮಾತ್ರ ಫೈನ್ ಲೈನ್ಸ್ ಬರುತ್ತೆ ಅನ್ನೋದಿತ್ತು, thirty plus thirty five plus ಆದ ನಂತರ ಅಂತ. ಬಟ್ ಇವಾಗೆಲ್ಲ ಸಣ್ಣ ಸಣ್ಣ ಏಜಿಗೆ ಇವನ್ ವೈಟ್ ಹೇರ್ ವೈಟ್ ಆಗೋದಿರ್ಬೋದು, ಅಥವಾ ಹೇರ್ ಫಾಲ್ ಆಗೋದಿರ್ಬೋದು, ಅಥವಾ ಮುಖದಲ್ಲಿ ಒಂದು ಗ್ಲೋನೆಸ್ ಅನ್ನೋದು ಇರಲ್ಲ. ಸೊ ಕಾಂತಿ ಅನ್ನೋದು ಇರಲ್ಲ ಮುಖದಲ್ಲಿ. ನೋಡುವಾಗ ನೋಡಿ, ಚಿಕ್ಕ ವಯಸ್ಸಿನಲ್ಲಿ ನೋಡುವಾಗ ಹೇಗೆ ಒಂದು ಅವ್ರು ನೋಡುವಾಗ ಅಟ್ರಾಕ್ಷನ್ ಆಗಿ ಕಾಂತಿಯುತ ಆಗಿ ಕಾಣಬೇಕು, ಅದು ಕಾಣಲ್ಲ. ಅಂದರೆ ಅವರು ತಮ್ಮ ಏಜಿಗಿಂತ ಜಾಸ್ತಿ ವಯಸ್ಸಾದ ಥರ ಕಾಣ್ತಾ ಇರ್ತಾರೆ. ನಿಮಗೆ ನಾನು ಮಾಡುವಂತಹ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ನನ್ನ ಆರಾಧ್ಯ ದೇವವಾದ Koragajja, ನಿಮಗೆ ಏನಾದರೂ ಚರ್ಮಕ್ಕೆ ಸಂಬಂಧಿಸಿದ ಸಮಸ್ಯೆ ಇದ್ದರೆ ಅಥವಾ ನಿಮ್ಮ ಮುಖದಲ್ಲಿ ಏನಾದರೂ ಕಲೆ ಇದ್ದರೆ, ನಿಮ್ಮ ಸೌಂದರ್ಯಕ್ಕೆ ಸಂಬಂಧಿಸಿದ ಯಾವುದೇ ಒಂದು ಸಮಸ್ಯೆ ಇದ್ರೂ ಅಥವಾ ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಸಮಸ್ಯೆ ಇದ್ರೂ ಅದೆಲ್ಲವೂ ಆದಷ್ಟು ಬೇಗ ಬಗೆಹರಿಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ Koragajja ನನ್ನು ಪ್ರಾರ್ಥಿಸುತ್ತೇನೆ. ನಾನಿವತ್ತು ನಿಮಗೆ ಒಂದು ಮಂತ್ರವನ್ನು ಹೇಳಿಕೊಡ್ತೀನಿ. ಸೊ ಈ ಸೌಂದರ್ಯ ಮಂತ್ರದಿಂದ ನಿಮಗೆ ಬರೀ ಏಳು ದಿವಸದಲ್ಲಿ ನಿಮಗೆ ನಿಮ್ಮ ಮುಖದಲ್ಲಿ ಹೊಳಪು ಹೆಚ್ಚಾಗುತ್ತೆ. ಅದೇ ನಾನು ಹೇಳಿದೆ ಎಲ್ಲ, ಕಾಂತಿ ಜಾಸ್ತಿ ಆಗುತ್ತೆ. ಹಾಗೆಯೇ ಮುಖದಲ್ಲಿರುವಂತಹ ಯಾವುದೇ ಒಂದು ದೊಡ್ಡ ಗುಳ್ಳೆಗಳಿರ್ಬೋದು, ಸಣ್ಣ ಗುಳ್ಳೆಗಳಿರ್ಬೋದು, ಅಥವಾ ಕಲೆ ಇರ್ಬೋದು, ಡಾರ್ಕ್ ಪ್ಯಾಚಸ್. ಡಾರ್ಕ್ ಪ್ಯಾಚಸ್ ಅಂದರೆ ಸ್ವಲ್ಪ ಅಲ್ಲಲ್ಲಿ ಮುಖ ಕಪ್ಪು ಕಪ್ಪಾಗಿ ಕಾಣುತ್ತೆ. ಸೊ ಮುಖದಲ್ಲಿ ಫೈನ್ ಲೈನ್ಸ್ ಇರುತ್ತೆ, ಫೋರ್ಹೆಡ್ಡಲ್ಲಿ ಫೈನ್ ಲೈನ್ಸ್ ಇರುತ್ತೆ, ಹಣೆಯಲ್ಲಿ, ಮತ್ತು ಕಣ್ಣಿನಲ್ಲಿ ಡಾರ್ಕ್ ಸರ್ಕಲ್ ಇರಬಹುದು, ಅಥವಾ ನಿಮ್ಮ ಕೂದಲು ಉದುರ್ತಾ ಉಂಟು, ಸೊ ಹೇರ್ ಫಾಲ್ ಆಗ್ತಾ ಉಂಟು, ನಿಮ್ಮ ಕೂದಲಿನ ವಾಲ್ಯೂಮ್ ಜಾಸ್ತಿ ಆಗಬೇಕು. ವಾಲ್ಯೂಮ್ ಜಾಸ್ತಿ ಆಗೋದಂದರೆ ಕೂದಲು ಸಪೂರ ಉಂಟು, ಸೊ ಕೂದಲು ಸ್ವಲ್ಪ ದಪ್ಪಗೆ ಕಾಣಬೇಕು. ಸೊ ಈ ಥರ ಎಲ್ಲ ಇರುತ್ತೆ. ಸೊ ನಾವು ಇದನ್ನು ಮಂತ್ರದಿಂದಲೂ ಪಡೆಯಬಹುದು. ನಾವಿಲ್ಲಿ ಯಾವುದೇ ಒಂದು ಕಾಸ್ಟ್ಲಿ ಐಟಮ್ ಹಾಕಿರುವಂತಹ ಕ್ರೀಮ್ಸ್ ಯೂಸ್ ಮಾಡಬೇಕು ಅಥವಾ ಶ್ಯಾಂಪು ಯೂಸ್ ಮಾಡಬೇಕು ಅನ್ನೋದು ಏನಿಲ್ಲ. ಸೊ ಈ ಒಂದು ಮಂತ್ರದಿಂದ ನೋಡಿ ನಿಮಗೆ ಸೌಂದರ್ಯಕ್ಕೆ ಏನೆಲ್ಲ ಬೇಕು, ನೀವು ಒಂದು ಬ್ಯೂಟಿಫುಲ್ ಆಗಿ ಚೆನ್ನಾಗಿ ಕಾಣಲಿಕ್ಕೆ, ಇವನ್ ಸ್ಕಿನ್ ಟೋನ್ ಇರ್ಬೋದು, ವೈಟ್ ಆಗಿ ಕಾಣಲಿಕ್ಕೆ ಇರ್ಬೋದು. ಕೆಲವರು ಅಂದ್ಕೊಳ್ತಾರೆ ಇದೆಲ್ಲ ಮುಖ್ಯನ, ಇದೆಲ್ಲ ಬೇಕಂತ ನೋಡಿ. ಕೆಲವರು ಚೆನ್ನಾಗಿರುವವರಿಗೆ ಅದೇನು ದೊಡ್ಡ ವಿಷಯ ಅಲ್ಲ. ಸೊ ಬಟ್ ಕೆಲವರು ನಾನು ಹೆಚ್ಚಿಗೆ ನೋಡಿದ್ದೇನೆ ಹತ್ತಿರದಿಂದಲೇ. ಸೊ ಹಾಗಾಗಿ ನಾನು ಇವತ್ತು ಕೂಡ ಕೆಲವರು ನನಗೆ ಕಮೆಂಟ್ಸ್ ಮಾಡ್ತಾ ಇದ್ದಾರೆ, ಅಂದರೆ ಮುಖದಲ್ಲಿ ಸ್ವಲ್ಪ ಫಸ್ಟ್ ಚೆನ್ನಾಗಿರ್ತಾರೆ ಮತ್ತು ಸ್ವಲ್ಪ ಚೆನ್ನಾಗಿರಲ್ಲ ಕೆಲವರು. ಸೊ ನಾನು ಕಪ್ಪಾಗಿದ್ದೇನೆ, ಮುಖದಲ್ಲಿ ತುಂಬ ಕಲೆ ಉಂಟು. ಅವರ ಬಗ್ಗೆ ಅವರೇ ನೋಡಿ, ಅವರು ತಮ್ಮ ಬಗ್ಗೆ ತಾವು ಪ್ರೌಡ್ ಫೀಲ್ ಮಾಡ್ಕೊಳ್ಬೇಕು. ಅವರ ದೇಹವನ್ನು ನೋಡಿ, ಅವರ ಮುಖವನ್ನು ನೋಡಿ. ಬಟ್ ಇವರು ತುಂಬ ಕುಗ್ಗಿ ಹೋಗ್ತಾರೆ ಕೆಲವೊಮ್ಮೆ, ಅಂದರೆ ನಾವು ಚೆನ್ನಾಗಿ ಕಾಣ್ತಾ ಇಲ್ಲ, ಸೊ ನಾನು ಯಾವ ಡ್ರೆಸ್ ವೇರ್ ಮಾಡಿದ್ರು ಚೆನ್ನಾಗಿ ಕಾಣ್ತಾ ಇಲ್ಲ, ಏನು ಹಾಕಿದ್ರು ನನ್ನ ಸ್ಕಿನ್ ರಿಲೇಟೆಡ್ ಪ್ರಾಬ್ಲಮ್ ಸಾಲ್ವ್ ಆಗ್ತಾ ಇಲ್ಲ. ನನಗೆ ಮತ್ತು ನನ್ನ ಫ್ರೆಂಡಿಗೆ ಒಂದೇ ಏಜ್, ಬಟ್ ನನ್ನ ಫ್ರೆಂಡ್ ತುಂಬ ಚೆನ್ನಾಗಿದ್ದಾನೆ ನೋಡಲಿಕ್ಕೆ, ಬಟ್ ನಾನು ಚೆನ್ನಾಗಿ ಕಾಣ್ತಾ ಇಲ್ಲ. ಇವನ್ ಮದುವೆ ಆದವರು ಕೂಡ ಇದೆ, ಅಂದರೆ ಸ್ವಲ್ಪ ಅವರು ತಮ್ಮ ಬ್ಯೂಟಿ ಬಗ್ಗೆ ಕೇರ್ ಮಾಡ್ತಾರೆ, ಕೆಲವರು ಕೇರ್ ಮಾಡಲ್ಲ. ಆದ್ರೂ ಸ್ಕಿನ್ ಅನ್ನೋದು ದಿನದಿಂದ ದಿನಕ್ಕೆ ಹಾಳಾಗ್ತಾನೆ ಹೋಗುತ್ತೆ. ಮುಖದಲ್ಲಿ ಒಂದು ಡಲ್ನೆಸ್ ಇರ್ಬೋದು, ಡಾರ್ಕ್ ಪ್ಯಾಚಸ್ ಇರ್ಬೋದು, ಬಂಗು ಇರ್ಬೋದು, ಅಥವಾ ಇನ್ಯಾವುದೇ ಸುಕ್ಕು ಇರ್ಬೋದು, ಸೊ ಇನ್ಯಾವುದೇ ರೀತಿಯಲ್ಲಿ ಫೈನ್ ಲೈನ್ಸ್ ಇರ್ಬೋದು, ಸೊ ಎಲ್ಲ ನೀವೇನು ಪಿಂಪಲ್ಸ್ ಇರ್ಬೋದು. ಕೆಲವರು ಹೇಳ್ತಾರೆ ಸೊ ಏಜ್ಗೆ ಬಂದಾಗ ಪಿಂಪಲ್ಸ್ ಆಗೋದು ಸಹಜ ಅಂತ. I agree, but ಅಲ್ಲಿ ಹಾರ್ಮೋನ್ಸ್ ಇಂಬ್ಯಾಲೆನ್ಸ್ ಆಗುತ್ತೆ. ಸೊ ಹಾರ್ಮೋನ್ಸಿಂದಾಗಿ ಪಿಂಪಲ್ಸ್ ಆಗುತ್ತೆ, ಹೌದು. ಬಟ್ ಅದು ಕ್ಯೂರ್ ಆಗಬೇಕು ಅಲ್ಲ, ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾನೆ ಹೋದರೆ. ಸೊ ನೀವು ಪ್ರಾಡಕ್ಟ್ ಯೂಸ್ ಮಾಡ್ತೀರಾ ಅಥವಾ ನೋಡಿ ಮನೆ ಮದ್ದು ಅಂತಲೂ ಯೂಸ್ ಮಾಡ್ತಾರೆ, ಹರ್ಬಲ್ ಇರ್ಬೋದು, ಆಯುರ್ವೇದಿಕ್ ಇರ್ಬೋದು, ಅಥವಾ ಇಂಗ್ಲೀಷ್ ಮೆಡಿಸನ್ ಇರ್ಬೋದು. ಸೊ ಸ್ಕಿನ್ ರಿಲೇಟೆಡ್ ಪ್ರಾಬ್ಲಮ್ಗೆ ಕೆಲವರು ಸಾವಿರದಿಂದ ಲಕ್ಷಗಟ್ಟಲೆ ಹಣ ಖರ್ಚು ಮಾಡುವವರು ಕೂಡ ಇರ್ತಾರೆ. ಸೊ ನೀವು ತಿಂಗಳಿಗೆ ಒನ್ ತೌಸಂಡ್ ಅಂತ ಖರ್ಚು ಮಾಡಿದರೆ ಎಷ್ಟು ಮನಿ ವೇಸ್ಟ್ ಆಗುತ್ತೆ ನೋಡಿ. ಸೊ ಅದಕ್ಕಿಂತ ನೀವು ಇದನ್ನು ಒಂದು ಮಂತ್ರವನ್ನು ಹೇಳಿದರೆ ಸಾಕು, ನೀವು ಆಟೋಮೆಟಿಕ್ಕಾಗಿ ನಿಮ್ಮ ಸ್ಕಿನ್ನಲ್ಲಿ ಏನು ಪ್ರಾಬ್ಲಮ್ ಉಂಟು. ಕೆಲವರಿಗೆ ಅಲರ್ಜಿ ಇರುತ್ತೆ ಸ್ಕಿನ್ನಲ್ಲಿ, ಕೆಲವರಿಗೆ ವೈಟ್ ಪ್ಯಾಚಸ್ ಕೂಡ ಇರುತ್ತೆ, ವೈಟ್ ಡಾಟ್ ಬೀಳುತ್ತೆ ಮುಖದಲ್ಲಿ, ಕೈಯಲ್ಲಿ ಇರಬಹುದು. ಮತ್ತು ಕೆಲವರಿಗೆ ಎಷ್ಟೇ ಅವರು ಮೇಕಪ್ ಮಾಡಲಿ ಮಾಡದೇ ಇರಲಿ, ಬಟ್ ಮೇಕಪ್ ಮಾಡಿದ್ರೂ ಚೆನ್ನಾಗಿ ಕಾಣಲ್ಲ. ಏನೇ ಒಂದು ಮುಖದಲ್ಲಿ ಕಾಂತಿ ಇರಬೇಕು, ಸೊ ನೋಡುವಾಗ ಅಟ್ರಾಕ್ಷನ್ ಆಗಿ ಕಾಣಬೇಕು, ಅದೆಲ್ಲ ಏನೂ ಕಾಣಲ್ಲ. ಕೆಲವರು ಏನೂ ಮಾಡಲ್ಲ, ಆದ್ರೂ ಚೆನ್ನಾಗಿ ಕಾಣ್ತಾರೆ. ಇಲ್ಲಿ ನಾನು ಏನು ಹೇಳ್ತಾ ಇದ್ದೇನೆ ಅಂದರೆ ನ್ಯಾಚುರಲ್ ಆಗಿ ನೋಡಿ, ಇಲ್ಲಿ ಹುಡುಗರು ಇರ್ಬೋದು, ಹುಡುಗಿಯರು ಇರ್ಬೋದು, ಸೊ ನಿಮ್ಮ ಏಜ್ ಎಷ್ಟೇ ಇರ್ಬೋದು, ಇವನ್ ನೀವು ಫೋರ್ಟಿ ಫೈವ್ ಪ್ಲಸ್ ಇರ್ಬೋದು ಅಥವಾ ಫಿಫ್ಟಿ ಫೈವ್ ಪ್ಲಸ್ ಇರ್ಬೋದು, ಸೊ ಅವರಿಗೂ ಚೆನ್ನಾಗಿ ಕಾಣಬೇಕು ಅಂತ ಆಸೆ ಇರುತ್ತೆ. ಏಜ್ ಆಯ್ತು ಅಂತ ಹೇಳಿ ನಾವು ಚೆನ್ನಾಗಿ ಕಾಣಬಾರ್ದು, ಸೊ ನಾನು ಏಜ್ ಆಯಿತು ನಾವು ಹೀಗೇನೆ ಇರಬೇಕು, ನೋ. ಅಂದರೆ ನಿಮ್ಮ ಬ್ಯೂಟಿ ನಿಮ್ಮ ನೋಡಿ, ಯಾವಾಗ ನೀವು ಇಲ್ಲಿ ಏನಾಗುತ್ತೆ ಅಂದರೆ ನೋಡಿ, ನಿಮ್ಮ ಔಟರ್ ಬ್ಯೂಟಿ ಜೊತೆ ಇನ್ನರ್ ಬ್ಯೂಟಿ ಕೂಡ ಜಾಸ್ತಿ ಆಗುತ್ತೆ. ನೀವು ಯಾವಾಗ ಔಟರ್ ಬ್ಯೂಟಿಯನ್ನು ಮಂತ್ರದಿಂದ ಹೆಚ್ಚಿಸ್ಕೊಳ್ತೀರ ಆವಾಗ ಆಟೋಮೆಟಿಕ್ಕಾಗಿ ನಿಮ್ಮ ಇನ್ನರ್ ಬ್ಯೂಟಿ ಉಂಟಲ್ಲ, ಸೊ ಅದು ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಅಂದರೆ ನಾವಿಲ್ಲಿ ಒಂದು ಮಂತ್ರದಿಂದ, ಅದು ಕೂಡ ಸಾತ್ವಿಕ ಮಂತ್ರದಿಂದ ನಮ್ಮನ್ನು ನಾವು ಸುಂದರಗೊಳಿಸ್ತಾ ಇದ್ದೇವೆ. ಇವಾಗ ನಮಗೆ ಹೇರ್ ಫಾಲ್ ಇರ್ಬೋದು, ಹೇರ್ ಫಾಲ್ ಆಗುತ್ತೆ ಅಂತ ಎಷ್ಟೋ ಜನ ವಿಕ್ಸ್ ಹಾಕ್ತಾರೆ ಅಥವಾ ರೆಡಿಮೇಡಿಯಾಗಿ ಹೇರ್ ಸಿಗುತ್ತೆ. ಸೊ ಅದನ್ನೆಲ್ಲ ಟಚಪ್ ಮಾಡ್ತಾರೆ ಹೇರ್ಗೆ. ಸೊ ಅದಕ್ಕಿಂತ ನೀವು ನ್ಯಾಚುರಲ್ ಆಗಿ ನಿಮ್ಮ ಏನುಂಟು ಸಮಸ್ಯೆ ನೋಡಿ, ಕೂದಲಿಗೆ ಡ್ಯಾಂಡ್ರಫ್ ಇರ್ಬೋದು, ಹೇರ್ ಫಾಲ್ ಆಗೋದು ಇರ್ಬೋದು, ವೈಟ್ ಹೇರ್ ಇರ್ಬೋದು. ಸೊ ಇದನ್ನೆಲ್ಲ ನೀವು ಆಟೋಮೆಟಿಕ್ಕಾಗಿ ನಿಮ್ಮ ಕೆಲವರಿಗೆ ಐಬ್ರೋಸ್ ಎಲ್ಲ ಚೆನ್ನಾಗಿ ಬರಲ್ಲ, ಈ ಥರ ಎಲ್ಲ ಸಮಸ್ಯೆ ಇರುತ್ತೆ. ನಿಮ್ಮನ್ನು ನೀವು ಸುಂದರಗೊಳಿಸಲಿಕ್ಕೆ ಈ ಒಂದು ಮಂತ್ರ ತುಂಬ ಸಹಾಯ ಮಾಡುತ್ತೆ. ಏಳು ದಿವಸದಲ್ಲಿ ನಿಮಗೆ ಆಟೋಮೆಟಿಕ್ ರಿಸಲ್ಟ್ ಬರುತ್ತೆ. ಒಂದು ಅಂದರೆ ಮ್ಯಾಜಿಕ್ ಥರ ಆಗುತ್ತೆ. ಇದರಿಂದ ನೀವೇ ಹೇಳ್ತೀರಾ ನನಗೆ, ಅಂದರೆ ಇಲ್ಲಿ ನಿಮಗೆ ಒಂದೇ ಒಂದು ಪೈಸೆ ಖರ್ಚಿಲ್ಲ, ಬಟ್ ನೀವೊಂದು ಮೂರು ನಿಮಿಷ ಅಥವಾ ದಿವಸಕ್ಕೆ ಐದು ನಿಮಿಷ ಈ ಮಂತ್ರವನ್ನು ನೀವು ಹೇಳಬೇಕು. ನಿಮಗೆ ಹೇಳಲಿಕ್ಕೆ ಆಗಲಿಲ್ಲ ಅಂದರೆ ಹೇಳಿ, ನಿಮ್ಮ ಪರವಾಗಿ ನಾನು ಪ್ರಾರ್ಥನೆಯನ್ನು ಮಾಡಿ ನಾನು ಜಪ ಮಾಡಿಬಿಟ್ಟು ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ನಿಮಗೆ ಯಾವಾಗ ಸಾಧ್ಯ ಉಂಟು ಆವಾಗ ನೀವು ಈ ಮಂತ್ರವನ್ನು ಕೇಳಿಸ್ಕೊಳ್ಬೋದು. ನೋಡಿ, ನೀವು ಇಲ್ಲಿ ಎಲ್ಲಿಗೂ ಹೋಗಬೇಕು ಅಂತ ಇಲ್ಲ, ಹಣ ಖರ್ಚಾಗಲ್ಲ. ಜಸ್ಟ್ ಈ ಮಂತ್ರದಿಂದ ನಿಮ್ಗೆ ಏನು ಬೇಕು, ನಿಮ್ಮ ಸೌಂದರ್ಯ ವೃದ್ಧಿ ಆಗುತ್ತೆ. ನೀವು ಡೈಲಿ ಏನು ಯೂಸ್ ಮಾಡ್ತೀರಾ ಕ್ರೀಮು, ನೀವು ಹಂಡ್ರೆಡ್ ರುಪೀಸದ್ದು ಕ್ರೀಮ್ ಯೂಸ್ ಮಾಡಿ, ಅಥವಾ ಟೆನ್ ರುಪೀಸದ್ದು ಯೂಸ್ ಮಾಡಿ, ಅಥವಾ ಫೈವ್ ಹಂಡ್ರೆಡ್ ರುಪೀಸದ್ದು ಯೂಸ್ ಮಾಡಿ. ಬಟ್ ದಿನದಿಂದ ದಿನಕ್ಕೆ ನಿಮ್ಮ ಸ್ಕಿನ್ ನೀವೇನು ಯೂಸ್ ಮಾಡಬೇಡಿ, ಜಸ್ಟ್ ನೀವು ನೀರಲ್ಲಿ ಫೇಸ್ ವಾಶ್ ಮಾಡ್ತೀರಾ, ಓಕೆ, ನಿಮ್ಮ ಸ್ಕಿನ್ ದಿನದಿಂದ ದಿನಕ್ಕೆ ಇವನ್ ಟೋನ್ ಆಗುತ್ತೆ. ಇವನ್ ಸ್ಕಿನ್ ರಿಲೇಟೆಡ್ ಏನೇ ಒಂದು ಪಿಂಪಲ್ಸ್ ಇದ್ರೂ ನೀವು ಏನೇ ಒಂದು ಕ್ರೀಮನ್ನು ಕೂಡ ಹಾಕದೆ ನೋಡಿ ಮಂತ್ರದಿಂದ, ಸೊ ಆಟೋಮೆಟಿಕ್ಕಾಗಿ ಅದು ಕ್ಲಿಯರ್ ಆಗುತ್ತೆ ನಿಮಗೆ. ಎಲ್ಲರಿಗೂ ತಿಕ್ ಆ್ಯಂಡ್ ಲಾಂಗ್ ಹೇರ್ ಬೇಕು ಅಂತ ಆಸೆ ಇರುತ್ತೆ. ಸೊ ನಾವು ಹೋಗಿ ಹೇರ್ ಎಕ್ಸ್ಟೆನ್ಷನ್ ಮಾಡ್ಕೊಳ್ಳೋದು, ಸೊ ಅದು ತುಂಬ ಕಾಸ್ಟ್ಲಿ ಆಗುತ್ತೆ. ಹಾಗೆ ಅದನ್ನು ನಾವು ಮೇಂಟೈನ್ ಮಾಡಬೇಕಾಗುತ್ತೆ. ಅಥವಾ ನಾವು ಡೈಲಿ ಮೇಕಪ್ ಮಾಡಲಿಕ್ಕಾಗಲ್ಲ, ಡೈಲಿ ಬ್ಯೂಟಿ ಪಾರ್ಲರ್ಗೆ ಹೋಗಲಿಕ್ಕಾಗಲ್ಲ, ಅಥವಾ ತಿಂಗಳಿಗೆ ಇಷ್ಟೇ ಅಮೌಂಟ್ ಪೇ ಮಾಡಿಬಿಟ್ಟು ನಮ್ಮ ಸ್ಕಿನ್ನನ್ನು ನಾವು ಸರಿ ಮಾಡ್ಕೊಂಡು ಬರಲಿಕ್ಕಾಗಲ್ಲ. ಇವನ್ ಗೋಲ್ಡನ್ ಫೇಶಿಯಲ್ ಅಂತ ಹೇಳಿದ್ರೆ one thousand one thousand to two thousand even ಕೇಳ್ತಾರೆ. ಸೊ ಈ ಥರ ಎಲ್ಲ ನಾವು ಅದಕ್ಕೋಸ್ಕರನೇ ಅಮೌಂಟನ್ನು ಇಡಲಿಕ್ಕೆ ಆಗಲ್ಲ. ಸೊ ನಾವು ನಮಗೆ ಗೊತ್ತಿರುವಂತಹ ನಾವು ಏನು ಚೆನ್ನಾಗಿ ಕಾಣಬೇಕು ಅದನ್ನು ನಾವಾಗೇ ಮಾಡ್ಕೊಳ್ಬೋದು. ನೋಡಿ, ನಾನು ಈ ಮಂತ್ರವನ್ನು ಹೇಳ್ತೀನಿ. ಈ ಮಂತ್ರವನ್ನು ಡೈಲಿ ನೀವು ನೂರ ಎಂಟು ಬಾರಿ ಜಪ ಮಾಡಬೇಕಾಗುತ್ತೆ. ನಿಮಗೆ ಜಪ ಮಾಡಲಿಕ್ಕೆ ಆಗಲಿಲ್ಲ ಅಂತ ಕಮೆಂಟಲ್ಲಿ ಹೇಳಿ, ನಾನು ನಿಮ್ಮ ಪರವಾಗಿ ಜಪ ಮಾಡಿಬಿಟ್ಟು ವೀಡಿಯೋ ಅಪ್ಲೋಡ್ ಮಾಡ್ತೇನೆ. ಅದನ್ನು ನೀವು ಡೈಲಿ ಕೇಳಿ, ಖಂಡಿತವಾಗಿಯೂ ನಿಮ್ಮ ಸ್ಕಿನ್ ರಿಲೇಟೆಡ್ ಏನೇ ಒಂದು ಸಮಸ್ಯೆ ಇದ್ರೂ ಅದು ಕ್ಯೂರ್ ಆಗುತ್ತೆ. ಮತ್ತು ನಾನಿಲ್ಲಿ ಹೇಳುವಂತಹ ಕೆಲವೊಂದು ಸ್ಟೆಪ್ಪನ್ನು ನೀವು ಕರೆಕ್ಟಾಗಿ ಫಾಲೋ ಮಾಡಿಕೊಳ್ಬೇಕಾಗುತ್ತೆ. ಅಂದರೆ ಈ ಮಂತ್ರ ಈ ರೀತಿ ಇದೆ: ಓಂ ಅಸ್ಯಮುಖಿ ರಾಜಮುಖಿ ಸ್ವಾಹ, ಓಂ ಅಸ್ಯಮುಖಿ ರಾಜಮುಖಿ ಸ್ವಾಹ. ನೀವು ಈ ಮಂತ್ರವನ್ನು ಇದೇ ಥರ ಜಪ ಮಾಡಬೇಕಾಗುತ್ತೆ, ಚಾಂಟ್ ಮಾಡಬೇಕಾಗುತ್ತೆ ನೂರ ಎಂಟು ಬಾರಿ. ಮತ್ತು ಇದನ್ನು ನೀವು ಯಾವ ಥರ ಯೂಸ್ ಮಾಡ್ಬೋದು ಅಂದರೆ, ನೀವು ಮುಖ ತೊಳೆಯುವಾಗಲೂ ಈ ಮಂತ್ರವನ್ನು ಹೇಳ್ಕೊಳ್ಬಹುದು, ಅಥವಾ ನೀವೀಗ ಕ್ರೀಮ್ ಹಾಕ್ತಾ ಇದ್ದೀರಾ, ಕ್ರೀಮ್ ಹಾಕುವಾಗಲೂ ಈ ಮಂತ್ರವನ್ನು ನೀವು ಜಪ ಮಾಡ್ಬೋದು. ಅಂದರೆ ಇಲ್ಲಿ ಇಂಟೆನ್ಷನ್ ಇಟ್ಕೊಳ್ಬೇಕು. ಈಗ ನಿಮ್ಮ ಮುಖದಲ್ಲಿ ಕಲೆ ಉಂಟು, ಪಿಂಪಲ್ ಉಂಟು, ನನ್ನ ಮುಖದಲ್ಲಿರುವಂಥ ಕಲೆ ಎಲ್ಲ ಕ್ಯೂರ್ ಆಗಿದೆ, ನನ್ನ ಮುಖದಲ್ಲಿ ಒಂದು ಕೂಡ ಕಲೆ ಇಲ್ಲ, ನಾನೀಗ ತುಂಬ ಸುಂದರವಾಗಿ ಕಾಣ್ತಾ ಇದ್ದೇನೆ ಅಂತ. ಸೊ ಆ ಥರ ನೀವು ಪಾಸಿಟಿವ್ ಇಂಟೆನ್ಷನನ್ನು ಇಟ್ಟುಕೊಂಡು ಇದನ್ನು ಮಂತ್ರವನ್ನು ಹೇಳಬೇಕಾಗುತ್ತೆ. ಕೇಳಿಸ್ಕೊಳ್ಳೋದು ಆದ್ರೂ ನಿಮ್ಮ ಮುಖದಲ್ಲಿ ಇವಾಗ ಫೈನ್ ಲೈನ್ಸ್ ಉಂಟು, ಡಾರ್ಕ್ ಸರ್ಕಲ್ ಉಂಟು, ನನ್ನ ಮುಖದ ನನ್ನ ಕಣ್ಣಿನ ಕೆಳಗಿರುವಂತಹ ಡಾರ್ಕ್ ಸರ್ಕಲ್ ಎಲ್ಲ ಈಗ ಕ್ಯೂ ಕಡಿಮೆ ಆಗಿದೆ, ನನ್ನ ಕಣ್ಣಿನ ಕೆಳಗೆ ಡಾರ್ಕ್ ಸರ್ಕಲ್ ಇಲ್ಲ, ನನ್ನ ಹಣೆಯಲ್ಲಿರುವಂತಹ ಫೈನ್ ಲೈನ್ಸ್ ಇರ್ಬೋದು, ಸ್ಮೈಲಿ ಲೈನ್ಸ್ ಇರ್ಬೋದು. ನೋಡಿ, ನಗಾಡುವಾಗ ಇಲ್ಲಿ ಸ್ಮೈ ಸ್ಮೈಲ್ ಲೈನ್ಸ್ ಅಂತ ಬರುತ್ತೆ. ಅಂದರೆ ನಮ್ಮ ಮುಖದಲ್ಲಿ ಲಿಪ್ಸ್ ಹತ್ರ ಕೆಳಗೆ ನೋಡಿ ಸ್ಮೈಲಿ ಲೈನ್ಸ್ ಅಂತ ಬರುತ್ತೆ. ಸೊ ಇದೆಲ್ಲ ಸರಿಯಾಗಿದೆ, ನನ್ನ ಮುಖ ಈಗ ತುಂಬ ಸುಂದರ ಆಗಿ ಕಾಣ್ತಾ ಉಂಟು. ಪಾಸಿಟಿವ್ ಆಗಿ ನೀವು ಅಂದ್ಕೊಂಡು ಈ ಮಂತ್ರವನ್ನು ಹೇಳ್ಕೊಳ್ಬೇಕು. ಹೇಳ್ಕೊಳ್ಳಿಕ್ಕೆ ಆಗಲಿಲ್ಲ ಅಂದರೆ ಹೇಳಿ, ನಾನು ಪ್ರೇಯರ್ ಮಾಡಿಬಿಟ್ಟು ಜಪ ಮಾಡಿಬಿಟ್ಟು ವೀಡಿಯೋ ಅಪ್ಲೋಡ್ ಮಾಡ್ತೇನೆ, ಅದನ್ನು ಕೇಳಿಸ್ಕೊಳ್ಳಿ. ಯಾವಾಗ ಕೂಡ ನೀವು ಪಾಸಿಟಿವ್ ಆಗಿ ಇಮ್ಯಾಜಿನೇಷನ್ ಮಾಡ್ಕೊಳ್ಬೇಕು. ಮತ್ತು ನನ್ನ ಮುಖದಲ್ಲಿ ತುಂಬ ಕಲೆ ಉಂಟು, ನನ್ನ ಮುಖದಲ್ಲಿ ತುಂಬ ಕಲೆ ಉಂಟು, ನಾನು ಕಪ್ಪಾಗಿದ್ದೇನೆ, ಸೊ ಆ ಥರ ಎಲ್ಲ ಅಂದ್ಕೊಂಡು ನೆಗೆಟಿವ್ ಆಗಿ ನನ್ನ ಮಂತ್ರವನ್ನು ಹೇಳ್ಕೊಳ್ಳಿಕ್ಕೆ ಹೋಗಬೇಡಿ, ಕೇಳಲಿಕ್ಕೆ ಹೋಗಬೇಡಿ. ಅಂದರೆ ನಿಮ್ಮ ಮುಖದಲ್ಲಿ ಈಗ ಕಲೆ ಉಂಟು, ಆದರೂ ಅದು ಕ್ಯೂರ್ ಆದ ಥರ ಪಾಸಿಟಿವ್ ಆಗಿ ನೀವು ಸಕಾರಾತ್ಮಕ ಮನೋಭಾವನೆಯಿಂದ ಇದನ್ನು ಮಾಡಬೇಕಾಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ವಿದಿನ್ ಸೆವೆನ್ ಡೇಸಲ್ಲಿ ನಿಮಗೆ ರಿಸಲ್ಟ್ ಬರುತ್ತೆ. ಮತ್ತು ಕಂಟಿನ್ಯೂ ಆಗಿ ನೀವು ಇದನ್ನು ರಿಸಲ್ಟ್ ಬಂದ್ರೂ ಬೇಗ ಇಪ್ಪತ್ತೊಂದು ದಿವಸಗಳ ಕಾಲ ಕಂಟಿನ್ಯೂ ಆಗಿ ನೀವು ಹೇಳ್ಕೊಳ್ಬೇಕಾಗುತ್ತೆ. ನಿಮಗೆ ರಿಸಲ್ಟ್ ಬಂದ ನಂತರ thank you god ಅಂತ ಹೇಳಿ, ಹಾಗೆಯೇ ನಿಮ್ಮ ಅನುಭವವನ್ನು ಒಂದೆರಡು ಮಾತಿನಲ್ಲಿ ಹೇಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.